ನಿಮ್ಮಿಬ್ಬರಲ್ಲಿ ಯಾರಿಗೆ ಜಾಸ್ತಿ ಕಾಂಪ್ಲಿಮೆಂಟ್ ಬರುತ್ತೆ? ಓ ಬಾವಾಜಿ ಕೇಳೋಣ. ಬಾವಾಜಿ ನೇರವಾಗಿ ನಿಮ್ಮನ್ನೇ ತೋರಿಸ್ಬಿಟ್ರು, ನೀವು ನಿಮ್ಮನ್ನೇ ತೋರಿಸ್ಕೊಂಡ್ಬಿಟ್ಟಿದ್ದೀರಾ. ಏನೇನು ಕಾಂಪ್ಲಿಮೆಂಟ್ ಬರುತ್ತೆ ಹೇಳಿ.
ಸರ್, ಮೇಡಮ್ ಯೂಶ್ವಲಿ ಕೆಲವೊಂದು ಯಾವುದೇ ಒಂದು ಫಂಕ್ಷನ್ ಆಗಲಿ ಯಾವುದೇ ಒಂದು ಸ್ಪೋರ್ಟಿವ್ ಆಗಿ ತೊಗೊಳ್ತಾರೆ.
ಹ್ಞೂ
ಆಮೇಲೆ ನಾವೊಂದು ಸ್ವಲ್ಪ ಹಿಂದೆ ಇರ್ತೀನಿ, ಆದಷ್ಟು ಧೈರ್ಯ ಮಾಡಲ್ಲ.
ಹ್ಞೂ
ಮೇಡಮ್ಗೆ ಧೈರ್ಯ ಜಾಸ್ತಿ ಇದೆ, ಮಾಡಲಿಕ್ಕೆ ಧೈರ್ಯ ತೋರಿಸೋದಂದ್ರೆ ಅವ್ರಿಗೆ ಜಾಸ್ತಿ ಇದೆ.
ಓಕೆ, ವೆರಿ ನೈಸ್. ಓಕೆ, ನೀವು ಅವರಿಗೆ ಕೊಟ್ಟಿರುವಂಥ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು?
ಹೌದು, ಮನೆಯಲ್ಲಿ ಅಂದರೆ ಮನೆ ನಡ್ಸ್ಕೊಂಡು ಹೋಗೋದ್ರಲ್ಲಿ ತುಂಬ ನೀಟಾಗಿ ನಡ್ಸ್ಕೊಂಡು ಹೋಗ್ತಾರೆ.
ಹಾಂ,
ಫೈನಾನ್ಷಿಯಲಿ ಅಂತ ಹೇಳೋದಾದರೆ ಅದನ್ನೇ ನಾನು ಬೆಸ್ಟ್ ಕಾಂಪ್ಲಿಮೆಂಟ್ ಅಂತ ಹೇಳ್ತೀನಿ ಸರ್. ವ್ಯಾವಹಾರಿಕವಾಗಿ ಪ್ರತಿಯೊಂದನ್ನು ಅವರೇ ನಡ್ಸ್ಕೊಂಡು ಹೋಗೋದು.
ಸರಿಯಾಗಿಟ್ಟಿದ್ದೀವಿ ಹೆಸರು ನಾವು ಹಂಗಾರೆ, ಗೃಹ ಮಂತ್ರಿ ಅಂತ.
<laughs>
ಎಸ್ ಅಶ್ವಿನಿ, ನೀವು ಹೇಳೋದಾದರೆ.
ನನಗೇನೆ ಯೂಶ್ವಲಿ, ಯಾಕಂದರೆ ಏನಾದರೂ ಕೆಲಸ ಮಾಡೋದಾಗಲಿ ಅಥವಾ ಫಾಸ್ಟಾಗಿ ಯಾವುದೇ ವರ್ಕ್ ಆದರೂ ಮುಗಿಸೋದಾದರೆ ನಾನೇ ಫಸ್ಟ್ ಮುಗಿಸ್ತೀನಿ.
ಹ್ಞೂ ಹ್ಞೂ
ಏನೇ ವಿಷಯ ತಗೊಂಡ್ರು ಸ್ವಲ್ಪ ಫಾಸ್ಟಾಗಿದ್ದೀನಿ.
ಹ್ಞೂ
ಆದ್ದರಿಂದ ಎಲ್ಲರೂ ಅವಳು ಬೇಗ ಮಾಡ್ತಾಳೆ, ಅವಳಲ್ವಾ ಬಿಡು ಮಾಡಿಬಿಡ್ತಾಳೆ ಅನ್ನೋ ಥರ, ಆ ಥರ ಕಾಂಪ್ಲಿಮೆಂಟ್ ಇದೆ ಕೊಡ್ತಾರೆ.
ಅಶ್ವಿನಿ ಮೇಡಮ್ ಸಖತ್ತಾಗಿ ಮಾಡ್ತಾರಾ? ಹ್ಞೂ Yes, exactly. Okay, ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾರಿಗೆ ತಾವು ಮಾತಾಡಿದ ಮಾತೇ ನೆನಪಿರಲ್ಲ? ತೋರಿಸಿ. ಹೌದಾ ಬಾಬಾಜಿ? ನಾನು ಎಲ್ಲೋ ಎರಡೂ ಬೋರ್ಡು ನಿಮ್ಮ ಕಡೆ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಅಶ್ವಿನಿಗೆ ತಾನು ಮಾತಾಡಿದ ಮಾತೇ ನೆನಪಾಗಲ್ವಾ?
ಇಲ್ಲ ಸರ್, ಏನಾರೋ ಒಂದು ವಸ್ತು ನನ್ನ ಜಾಗದಲ್ಲಿ ಇಟ್ಟಿದ್ರೆ ತೆಗೆದು ಎಲ್ಲೋ ಒಂದು ಕಡೆ ಇಟ್ಟಿರ್ತಾರೆ, ಎಲ್ಲಿಟ್ಟಮ್ಮ ನಂಗೆ ಗೊತ್ತಿಲ್ಲ.
ಬೋರ್ಡ್ ಇಳಿಸಿ ಉತ್ತರ ಕೊಡಿ ನನಗೆ. ಹ್ಞೂ ಹಾಂ, ಓ ಹಾಂ,
ನೀನೇ ಹೇಳ್ದಲ್ಮ ಅವತ್ತು ಕ್ಲೀನ್ ಮಾಡ್ಬೇಕಾದ್ರೆ ಅಲ್ಲಿಟ್ಟೆ ಅಂತೇಳಿ ನಾನೇ ಹೋಗಿ ಹೇಳಿದೆ.
ಹ್ಞೂ ನಾನು ಯಾವಾಗ ಹೇಳಿದೆ?
<laughs> ಹೌದು, ಗೊತ್ತೇ ಇಲ್ಲ ಅಂತ ಸುಮಾರು ಸರಿ ಆ ಥರ ಅನುಭವ ಆಗಿದೆ.
ನನಗೆ ಗೊತ್ತೇ ಇಲ್ಲ. ಎಲ್ಲಿಟ್ಟಿದ್ದೀನಿ ನನಗೇನು ಗೊತ್ತು, ನಾನು ಮುಟ್ಟೇ ಇಲ್ಲ.
ಹೌದು,
ಯಾಕೆ ಅಶ್ವಿನಿ?
ಇವ್ರು ಏನು ಮಾಡ್ತಾರೆ ಅಂದರೆ ಒಂದ್ಸರಿ ಇಟ್ಟಿರ್ತೀನಿ, ಮತ್ತೆ ಕಲೆಕ್ಟ್ ಇಸ್ಕೊಂಡಿರ್ತಾರೆ ಅದನ್ನೇ, ಮತ್ತೆ ಅಲ್ಲೇ ಇಡು ಇಡು ಅಂತ ಹೇಳಿರ್ತಾರೆ, ಇಟ್ಟಿರ್ತೀನಿ.
ಹ್ಞೂ ಹ್ಞೂ
ಬಟ್ ಇವರೇ ಯಾವಾಗಲೂ ಒಂದ್ಸರಿ ತಗೊಂಡಿರ್ತಾರೆ.
is right, is right. ನಾನು ಅವ್ರನ್ನ ಒಪ್ತೀನಿ. ಯಾವ ಜಾಗದಲ್ಲಿ ಏನೇನು ತೊಗೊಂಡಿರ್ತಾರೋ ಅಲ್ಲಲ್ಲೇ ವಾಪಸ್ ಅದೇ ಜಾಗದಲ್ಲಿ ಇಟ್ಟರೆ ಯಾವುದೇ ಕಾರಣಕ್ಕೂ ಮರೆಯೋಕ್ಕೂ ಸಾಧ್ಯ ಇಲ್ಲ, ಅದು ಮಿಸ್ಪ್ಲೇಸ್ ಆಗೋದಕ್ಕೂ ಸಾಧ್ಯ ಇಲ್ಲ. ಯಾಕೆಂದರೆ ಮತ್ತೆ ಅಲ್ಲಿ ಕೈ ಹಾಕಿದ್ರೆ ಅಲ್ಲೇ ಸಿಗುತ್ತೆ ಅದು.
ಹೌದು,
ಯಾವಾಗ ಮಿಸ್ಪ್ಲೇಸ್ ಆಗುತ್ತೋ, ಸುಮ್ಮನೆ ಇಷ್ಟ ಬಂದಿದ್ದ ಜಾಗದಲ್ಲಿ ಎಲ್ಲೆಲ್ಲೋ ಇಟ್ಬಿಡ್ತೀವೋ ಆವಾಗ ಹೋಯ್ತದು, ಸಿಗೋದು ನೆನಪು ಆಗಲ್ಲ ಅದು. ಮಾಸ್ಟರ್ ನೀವೇ ಕರೆಕ್ಟು, ಮೇಡಮ್ ನೀವು ಸರಿ ಇಲ್ಲ. ಓಕೆ, ಸತ್ಯಪತಿ ಸುತ್ತಿನಲ್ಲಿ ನನ್ನ ಮುಂದಿನ ಪ್ರಶ್ನೆ, ಸ್ಕೂಲು ಅಥವಾ ಕಾಲೇಜಲ್ಲಿ ಯಾರು ತುಂಬ ಸ್ಟ್ರಿಕ್ಟ್? ಅಯ್ಯೋ, ಇದು ಏನೋ ಬೋರ್ಡ್ ಆ ಕಡೆ ಒಂದು ಚಿತ್ರ ಇದೆ ತಾನೇ,
ನೋಡಿದ್ದೀನಿ ಸರ್, ನೋಡಿದ್ದೀನಿ.
ಎಲ್ಲದಕ್ಕೂ ಒಂದೇ ತೋರಿಸ್ತಾ ಇದ್ದೀರಾ? ಅಶ್ವಿನಿ ಮೇಲೆ ಹೋಗ್ತಾ ಇದೆ ಎಲ್ಲ ವಿಷಯಕ್ಕೂ. Okay, Ashwini strict. Okay, ನಮ್ಮ ಬಾವ ಯಾಕೆ ಸ್ಟ್ರಿಕ್ಟ್ ಅಲ್ಲ ಅಂತೇಳಿ, ಆಮೇಲೆ ನೀವು ಯಾಕೆ ಸ್ಟ್ರಿಕ್ಟು ಅಂತೇಳಿ.
ಅವ್ರು ಯೂಶ್ವಲಿ ಸ್ಟ್ರಿಕ್ಟಾಗಿ ಇರ್ತಾರೆ, ಬಟ್ ಅಷ್ಟೊಂದು ಸ್ಟ್ರಿಕ್ಟ್ ಇಲ್ಲ.
ಹ್ಞೂ
ಯಾಕಂದ್ರೆ ಕಾಲೇಜ್ ಅಲ್ವಾ, ಅಷ್ಟೊಂದು ಸ್ಟ್ರಿಕ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಯಾಕಂದ್ರೆ ಹುಡುಗರು ಅವ್ರಿಗೆ ಮಾತು ಕೇಳಲ್ವಲ್ಲ, ಕೇಳಿದ್ರೆ ಇವ್ರಿಗೆ ಕೇಳೋಕ್ಕೆ ಹೋಗಲ್ಲ, ಇವ್ರು ಏನಾದ್ರು ಹೇಳಿದ್ರೆ ಇವ್ರಿಗೆ ತಿರುಗಿಸಿ ಮಾತಾಡ್ತಾರೆ ಅನ್ನೋದೊಂದು ಭಯ ಇರುತ್ತೆ.
ಹ್ಞೂ ಹ್ಞೂ
ಸ್ಟ್ರಿಕ್ಟ್ ಮಾಡೋದು ಅಷ್ಟು ಅಂದರೆ ಇವರೇ ತುಂಬ ಹಾರ್ಡ್ ಇಲ್ಲ, ಬೈ ಹಾರ್ಟ್ ಇವ್ರು ಹಾರ್ಡ್ ಇಲ್ಲ, ಹಾಗಾಗಿ ಯಾರಿಗೂ ಅಷ್ಟೊಂದು ಹರ್ಟ್ ಮಾಡೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಸುವರ್ಣ ಗೃಹಮಂತ್ರಿ.